ಪ್ರಕಾಶ, ಓ ಪ್ರಕಾಶ.
ನೋಡಿ, ಇದು ಪನ್ನಕ್ಕಿ ಪನ್ನಕ್ಕಿ ಗೈಸ್. ಎಸ್ ಎಸ್ ನೋಡಿ, ನೂರು ರೂಪಾಯಿಗೆ ಎರಡು ಕೆ ಜಿ. ವಾ, ನೋಡಿ, ನೂರು ಕೆ ಜಿಗೆ ಎರಡು, ಸಾರಿ, ಎರಡು ಕೆ ಜಿಗೆ ನೂರು ರೂಪಾಯಿ. ರೈತರಿಗೆ ಒಂದು ಗ್ರೀನ್ ಶಾಲ್ ಹಾಕಿ ಸಮ್ಮಾನ ಮಾಡಬೇಕು. ಸುಮ್ಮನೆ ಹೀಗೆ.
ಅಣ್ಣ, ಈ ಕುರಿಗೆ ಎಷ್ಟು ಕೊಡ್ಬೋದಣ್ಣ? ಈ ಕುರಿಗೆ.
ಇದು ಬುಡ್ಡ ಕುರಿ. ವೀರ ರಾಣಿ ಚೆನ್ನಮ್ಮ ಮಂಗಮ್ಮ ಸಾರಿ. ಕರೋ SWAG PARDESI, ಸಬ್ಸ್ಕ್ರೈಬ್ ಕರೋ ಗೈಸ್. ಇವತ್ತು ನಾವು ಬಂದಿರೋದು ಹೆಂಗ್ ಗೊತ್ತುಂಟಾ? ನೋಡಿ, ನಮ್ಮೊಟ್ಟಿಗೆ ಯಾರಿದ್ದಾರೆ? ನಮ್ಮೊಟ್ಟಿಗೆ ನಮ್ಮ ಸಮೀರ್ ಬಾಯ್, ಬೀಡಿ ಬಾಬಾ, ಅನ್ಫಾಸ್ ಆ್ಯಂಡ್ ರಾಹಿನ್. ನಾವು ಇವತ್ತು ಬೆಳಗಾವಿ ಮಾರಿಗುಡಿ, ಸಾರಿ, ಗೋಕಾಕ್ ಹೋಗ್ತಿದ್ದೇವೆ. ಬೆಳಗಾವಿ ಬಂದಿದ್ದೇವೆ. ಆ್ಯಕ್ಚುಲಿ ನಾವೀಗ ಆನ್ the way ಗೋಕಾಕಿಗೆ ಹೋಗ್ತಾ ಇದ್ದೇವೆ. ಈಗ ಒಂದು ಒಂದು ಗಂಟೆಯಲ್ಲಿ I guess Gokak reach ಆಗ್ಬೋದು. ಎಸ್ ಎಸ್ ಆಕ್ಚುಲಿ ಈ ಬೆಳಗಾವಿಯ ನಮ್ಮ ಮಾರ್ನಿಂಗ್ ಬೆಳಗ್ಗೆ ಒಂದು ಮುಂಜಾನೆ ಒಂದು ಸೀನರಿ ನೋಡಿ. ಹಸಿರು ಹಸಿರು ಗದ್ದೆ ಮತ್ತೆ ಈ ಕ್ರೇಜಿ ಸೀನರಿ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಆಕ್ಚುಲಿ ನಾವೀಗ ಬಂದಿರೋ ಕಾರಣ ಏನಂದ್ರೆ, ನಾವೊಂದು ಗಿವ್ ಹಾಕಿದ್ದೆ, ಥಂಬ್ ಪ್ರಿಂಟ್ ಇದು ಒಂದು ವಿನ್ನರ್ ಅನೌನ್ಸ್ಮೆಂಟ್ ಇದೆ. ಹತ್ತು ಟೆನ್ ತೌಸಂಡ್ ಕಮೆಂಟ್ಸ್ ಇದೊಂದು ಟೆನ್ ತೌಸಂಡ್ ಇದೊಂದು ಅನೌನ್ಸ್ಮೆಂಟ್ ಇತ್ತು. ಸೊ ವಿನ್ನರ್ ಆಗಿ ನಮ್ಮ ಬೆಳಗಾವಿ ಗೋಕಾಕ್, ಸಾರಿ, ಬೆಳಗಾವಿ ಮಾರಿಗುಡಿ ಗೋಕಾಕ್ ಅಂತ ಅವರು ವಿನ್ ವಿನ್ ಆಗಿದ್ರು. ಸೊ ಅವರಿಗೆಸ್ಕರ ಅವರಿಗೆ ಮೀಟಾಗಿ ಆ ಪ್ರೈಸನ್ನು ಕೊಡ್ಲಿಕ್ಕೆ ನಾವು ಬಂದಿದ್ದೇವೆ. ಒಂದು ಮೀಟಾಗಿ ನೀವು ಹೋಗ್ತಾ ಇರುವ ಪರ್ಸನ್ ಅಂದ್ರೆ ಸಹ ಅವರು ಒಂದು ದೊಡ್ಡ ರೈತ, ರೈತರದ್ದು ಸಪೋರ್ಟರ್ಸ್ ಕೂಡ. ಈಗ ಅವರು ಈ ವಿನ್ ಆಗಿರೋ ಈ ಟೆನ್ ತೌಸಂಡ್ ಅನ್ನು ರೈತರಿಗೆ ರೈತರಿಗೆ ಸಹಾಯ ಮಾಡಿಗೋಸ್ಕರ ಆ ದುಡ್ಡನ್ನು ಕೊಡ್ತಾರೆ ಅಂತ ವ್ಯಕ್ತಿತ್ವ ಅವರದು. ಅವರಿಗೆ ಸಹ ಒಂದು two hundred two fifty K followers ಅವ್ರ ಅವರಿಗೆ ಸಹ ಇದೆ. ದೊಡ್ಡ ಅಂದರೆ ಅವರು ತುಂಬ ಫೇಮಸ್ ಇದ್ದಾರೆ. ಸೊ ನಮಗೆ ತುಂಬ ಖುಷಿ ಆಗ್ತಿದೆ ಜಸ್ಟ್ ಅಂಥ ವ್ಯಕ್ತಿಯನ್ನು ನಾವು ಈಗ ಮೀಟಾಗಿ ಹಿಂಗೆ ಹೋಗ್ತಿದ್ದೇವೆ ಅಂತ. ನೋಡಿ ನೋಡಿ ನೋಡಿ, ನೀವು ಒಂದು ಬ್ಯಾಕ್ಗ್ರೌಂಡ್ ನೋಡಿ. ಈಗ ಒಂದು ಕೈ ಚಳಿಗೆ ಐಸ್ ಕಟ್ತಾ ಇದೆ, ಅಷ್ಟು ಚಳಿ ಇದೆ, ಅಷ್ಟು ಕೂಲ್ ಆಗಿದೆ ಅಂದರೆ ವೆದರ್. ಕೈ ಈಗ ನನಗೆ ನೋವು ಆಗ್ತಾ ಇದೆ, ಈಗ ಪೂರ ಹಿಡಿದು ಬಿಟ್ಟಿದೆ. ವೆರಿ ಕ್ರೇಜಿ ಕ್ರೇಜಿ ಬರ್ತಾ ಇದೆ, ಕ್ರೇಜಿ ವೆದರ್ ಮಾತ್ರ. ಸನ್ರೈಸ್ ಆಗೋ ಟೈಮ್ ನೋಡಿ ಗೈಸ್, ತುಂಬಾನೇ ಕ್ರೇಜಿಯಾಗಿ ಜಬರ್ದಸ್ತ್ ಇದೆ. ಅದಕ್ಕೆ ನಮ್ಮೊಟ್ಟಿಗೆ ನಮ್ಮ ಅನುಫಾಜ್ ಮತ್ತೆ ಇವರು ಸಹ ನಮ್ದು ಸಮೀರ್ ಬಾಯ್. ಆಕ್ಚುಲಿ ಈಗ ಸಮೀರ್ ಬಾಯ್ ಬೀಡಿ ಬಾಬಾ ಅಂತ ಫೇಮಸ್ ಆಗಿದ್ದಾರೆ. ಬೀಡಿ ಬಾಬಾ ಅಂದ್ರೆ ಮಾತ್ರ ಎಲ್ಲರೂ ಜನ ಗುರ್ತ ಹಿಡಿತಾರೆ.
ಬೀಡಿ ಇಲ್ಲದಿದ್ರೆ ಸಮೀರ್ ಭಾಯ್ ಇಲ್ಲ.
ಹಾ, ಬೀಡಿ ಇಲ್ಲದಿದ್ರೆ ಅವರಿಗೆ ಪವರ್ ಸಹ ಇಲ್ಲ, ಒಂದು ಜೋಶು ಸಹ ಇಲ್ಲ.
ಎಂತದೇ ಸಮೀರ್ ಇದು
ಇಲ್ಲಿ ಒಂದು ಪವರ್ ನೋಡಿ ಒಳಗ್ ಕುಂದಿಯಲ್ಲ.
ಹಂಗ ಪವರ್ ಸ್ವಲ್ಪ ಅವರದ್ದು ಹೋಗಿದೆ, ಆಫ್ ಆಗಿದೆ. ರಾಯಿನ್ ಈಗ ಆಕ್ಚುಲಿ ಮಲಗಿದ್ದಾನೆ ಸ್ವಲ್ಪ, ಅವರನ್ನು ಸಹ ತಬಿಯತ್ ಸರಿ ಇಲ್ಲ ಆಕ್ಚುಲಿ. ಚಲೋ ಈಗ ಹೊರಡುವಾಗ ಮುಂದೆ ಹೋಗುವ, ಏನಿದೆ ಅಂತ ನೋಡುವ. ವೀರರಾಣಿ ಚೆನ್ನಮ್ಮ ಮಂಗಮ್ಮ ಸಾರಿ,
ಮಲ್ಲಮ್ಮ ಮಲ್ಲಮ್ಮ
ಇವರದೊಂದು ಅದ್ಭುತವಾದ ಮೂರ್ತಿ ನೋಡಿ, ವೀರರಾಣಿ ಬೆಂಗವಾಡಿ Mangamma ಅಂತ.
Head northeast.
ಚಮ್ಮನ
ಎಸ್ ಎಸ್ ಇವರ ಬಗ್ಗೆ ಸ್ವಲ್ಪ ಈಗ ಅಧ್ಯಯನ ಮಾಡಬೇಕಾಗ್ತದೆ.
Head southeast.
Actually ನಮಗೆ ಚೆನ್ನಮ್ಮ ಗೊತ್ತಿದೆ, ಬೆಂಗಮ್ಮ ಏನಾದರೆ ದೊಡ್ಡದು ಸ್ಟೋರಿ ಇರ್ಬೋದು.
ಇಲ್ಲಿ ಒಂದು
ಆ ರಾಯಣ್ಣವರಿಗೆ ಎದ್ದಿದ್ದಾರೆ ಈಗ.
ಹೇಗೆ ಎದ್ದಿದ್ದಾರೆ, ಅವರಿಗೆ ನಿದ್ರೆ ಹೋಗಿದೆ.
ಒಳ್ಳೆ ಬೆಳಗ್ಗೆ ಮುಂಚೆ ನಂದು ನೀನಿಂದ ಟೈಮ್ ಅದು ಒಳ್ಳೆ.
ನೀವು ಟೈಮ್ ಅಲ್ಲ, ನೀನು ಮುದ್ದೆ ನೋಡ್ತೀವಿ, ರಾಗಿ ಮುದ್ದೆ ನೀವು ಒಳ್ಳೆ ಮಾಡ್ತೀವಿ.
ಅದೆಲ್ಲ ಕೇಳ್ತಿದ್ದೆ, ಅದೆಲ್ಲ ಕೇಳ್ಕೊಂಡಿನಿ. ಅದೆಲ್ಲ ಬಯಲ್ಸೀಮೆಯಲ್ಲಿ ಮಾಮೂಲು ಅದು. ಅದೆಲ್ಲ ನಿಮ್ಗೆಲ್ಲ ಹೊಸ್ದಾಗಿ ಕಾಣುತ್ತೆ ಅಷ್ಟೇ.
ಅಲ್ಲ,
ಸಮೀರ್ ಭಾಯ್ ಫುಲ್ ಆನ್ ಇದ್ದಾರೆ ಇವತ್ತು. ಸಮೀರ್ ಭಾಯ್ ಏನ್ ತಿಂದಿದ್ದೀರಿ ರಾತ್ರಿ?
ನಾನು ಏನು ತಿನ್ನಲ್ಲ, ಅದಕ್ಕೆ ಖಾಲಿ ಖಾಲಿ ಅಲ್ಲೇ ಆಮ್ಲೆಟ್ ತಂದು ಕೊಟ್ಟಿಯಲ್ಲ, ಆಮ್ಲೆಟ್ ಸೂಪರ್ ಇತ್ತು.
ಅದು ಅದು ಚಂಬಿಡ್ಕೊಂಡು ಆಮ್ಲೆಟ್ ಹಾಕ್ತಿದ್ದಾರೆ ನೋಡಿದ್ರಾ?
ಬೀಡಿ ಉದುರು ಖಾಲಿ ಅಂದರ ದೊಡ್ಡ ಬರುವ ಉಳ್ಳೆ ಉಳ್ಳೆ ಆಗ್ತದೆ.
ಸಮೀರ್ ಅಣ್ಣನಿಗೆ ಯಾವ್ದು ದೇಶಕ್ಕೆ ಬಂದಂಗಾಗಿದೆ ಅಲ್ಲ ಅಲ್ಲ ಅಣ್ಣ?
ಒಂದು ಒಂದು ಸಲ ಹೊರಗೆ ಹೋಗುವಾಗ
ಹಾ,
ಈಗ ಸಮೀರ್ ಅಣ್ಣಂದು ಒಂದು ಆಸೆ ಇದೆ, ಈಗ ಅವರಿಗೆ ಟ್ರೈನ್ ಹಂಗ್ ಹೋಗ್ಬೇಕಂತ ತುಂಬಾ ಆಸೆ ಇದೆ.
ಅದಕ್ಕೆ
ಆ
ಅದಕ್ಕೆ ಹೋಗ್ಬೇಕಂತಾನೆ ಮನ್ಸು.
ಹೌದಾ?
ಸಮೀರ್ ಭಾಯ್ ಟ್ರೈನ್ ಹಂಗ್ ಹೋಗಿದ್ದೀರಾ ಮುಂಚೆ?
ಹಾ, ಟ್ರೈನಲ್ಲಿ ಹೋಗಿನಿ.
ಹೋಗಿದ್ದೀರಾ?
ಓ
ಈಗ ಆಸೆ ಇರೋದು ಮತ್ತೆ ನಿಮ್ಗೆ ಯಾವ್ದು?
ಮತ್ತೆ
ಆಸೆ ಈಗ ಬಾತ್ರೂಮ್ ಹೋಗ್ಬೇಕಂತ ಆಸೆ. ಅಲ್ಲಿ ಬಾತ್ರೂಮ್ ಇದ್ದ ಪವರ್ ಜಾಸ್ತಿ ಉಂಟು.
ಇಲ್ಲಿ ಇಲ್ಲಿ
ಇಲ್ಲಿ ಎಲ್ಲ ಕಡೆ ಬಾತ್ರೂಮ್ ಉಂಟು.
ಹೋಗಿ ಸಮೀರ್ ಭಾಯ್ಗೆ ಸಂಡಸ್ ಬರ್ತಾ ಇದೆ, ಯಾ ಕಡೆ ಸಹ ಒಂದು ಬಾತ್ರೂಮ್ ಸಿಗ್ತಾ ಇಲ್ಲ.
ಇಲ್ಲ ಅಂದ್ರೆ ಕಲ್ಲುಗಳು ನೋಡ ಈ ಕಲ್ಲಲ್ಲಿ.
ಆ ಅವರಿಗೆ ಒಂದು ಗುಡ್ ಮಾರ್ನಿಂಗ್ ಆಗ್ಬೇಕೀಗ.
ಹಾ,
ಗುಡ್ ಮಾರ್ನಿಂಗ್ ಮಾಡ್ಯಾರೆ,
ಒಂದು ಒಂದು ಬೀಡಿ ಹಿಡ್ಕೊಂಡು, ಆ ಒಂದು ಬೀಡಿ ಹಿಡ್ಕೊಂಡು ಹೊಗೆ ಬಿಡ್ಕೊಂಡು ಅವರಿಗೆ ಒಂದು ಬಾತ್ರೂಮ್ ಹೋಗಿ ಬರ್ಬೇಕು.
ಬಿಡಿ
ಆ
ಒಳ್ಳೆ ಒಂದು ಗಾಳಿ ಬರಬೇಕು. ಎ ಸಿ ಉಂಟು.
ರಾಣಿ ಚೆನ್ನಮ್ಮ ಸರ್ಕಲ್,
ರಾಣಿ ಚೆನ್ನಮ್ಮ
ರಾಣಿ ರಾಣಿ ಚೆನ್ನಮ್ಮ ಸರ್ಕಲ್.
ಹಾ,
ಹೋಗುವ.
ಲಾಡ್ಜು ಲಾಡ್ಜು ಲಾಡ್ಜ್. ಹಾ,
ಸೀದಾ ಓಯ್ ನಡಿ ಜಲ್ದಿ.
नमस्ते तुम्हें नार्च पूछने का देखे तो दूसरे कैसे कुछ सोचेंगे।
ಸಮೀರ್ ಅಣ್ಣಂಗ್ ಲಾಡ್ಜ್ ಕೇಳ ನೋಡಿದ್ರೆ ಉಂಟಲ್ಲ, ಆ ಬೇರೆನೇ ಅರ್ಥ ಮಾಡ್ಕೊತಾರ ಅವರು ಸಮೀರ್ ಅಣ್ಣಂಗ್
ಯಾಕೆ ಮಾತಾಗು ಕಟ್ಟುತ್ತೆ.
ಎಷ್ಟು ಅಗ್ರೆಸಿವ್ ಆಗಿ ಕೇಂಗು ಅಷ್ಟಾಗಿ ನೋಡಿದ್ರೆ.
ನೋಡ್ಕೊಂಡು.
देखने का मोनेस्ट्री देखेंगे।
ಸಮೀರ್ ಭಾಯ್ ಎಲ್ಲಿ ಹೋಗ್ಬೇಕೀಗ? ದೂರ
In one hundred fifty meters.
ಕೈ ತುಂಬ ಕೈಸಾ ಬೋಲೆ ಸರ್?
ಅಶೋಕ.
ಅಶೋಕ ಅಶೋಕ ನಮಗೆ ಹರ್ಷ ಬೋಲೆ ಸರ್.
ಅಯ್ಯೋ, ಅಶೋಕ ಬಾಯಿ ಹರ್ಷ ಅಯ್ಯೋ. ಹಾ.
ಅಶೋಕ ಆದ್ರೇನು, ಹರ್ಷ ಆದ್ರೇನು, ಲಾಡ್ಜ್ ಲಾಡ್ಜ್ ತಾನೆ.
अब वो ना मैं ऊपर करते हैं।
रखेंगे
ಅಣ್ಣ, ಬಾಡಿಗೆ ಎಷ್ಟಿದೆ? ಒಂದು ಎರಡು ಗಂಟೆಗೆ ಮಾತ್ರ ಬೇಕಿತ್ತು ನಮಗೆ. ಎರಡು ಗಂಟೆ ಸ್ವಲ್ಪ ಫ್ರೆಶ್ ಆಗಿ ಸೀದಾ ಹೋಗೋದು.
ಸರ್ ಕೇಳ್ರಿ.
ಹಾ
ಸರ್ ಸರ್
ಸರ್ ಸರ್ ಇದ್ದಾರಾ? ಮೇಂಗಿದ್ದಾರಾ? ಚಂಗ ಚಂಗ. ಹಾಗಾದರೆ ಈಗ ಗೈಸ್, ನಾವೀಗ ಮೇಂಗ್ ಹೋಗುವ. ಸಮೀರ್ ಬಾಯಿ ಇದ್ದು ಸ್ವಲ್ಪ ಒತ್ತಡವನ್ನು ಕಮ್ಮಿ ಮಾಡುವ. ಚಂಗ.
ನಮ್ಗಿಂತ ಜಾಸ್ತಿ ಇದೆ.
ಪಿಸುವ ಸಮೀರ್ ಬಾಯ್,
वो दर्जा हल्लू जा रहे ना।
ಈಗ ನಾವು ಲಿಫ್ಟಲ್ಲಿ ನಮ್ಮದು ರೂಮ್ ಕಡೆ ಹೋಗ್ತಿದ್ದೇವೆ.
ಕನ್ನಡ ಬರ್ತಲ್ರಿ?
ಆ?
ಕನ್ನಡ ಯಾರು ಬರ್ತಲ್ರಿ?
ಕನ್ನಡ ಬರ್ತದೆ, ಕನ್ನಡ ಬರ್ತದೆ.
ಕನ್ನಡ ಬರುತ್ತೆ, ಕನ್ನಡ.
ಆ?
ನೀವು ಕಡಿಮೆ ಹೇಳ್ರಿ ಅಲ್ಲಿ, ಕಡಿಮೆ ಹೇಳ್ರಿ ನೀವು,
ಆ? ಕಡಿಮೆಯಾ?
ಕಡಿಮೆ ಹೇಳ್ರಿ.
ಸಮೀರ್ ಬಾಯಿಗೆ ಪ್ರಕಾಶ್ ಬಾಯ್ ಬರುವವರೆಗೆ
ಪ್ರಕಾಶ್ ಸರ್
ಕಾಲ್ ಮಾಡಿ, ನಂಬರ್ ಇದೆಯಾ?
ನಂಬರ್ ಇದ್ದು ಒಂದು ಫೋನ್ ಮಾಡಿ ಹಂಗ.
ನಂಬರ್ ಆಯ್ತಾ? ನಂಬರ್ ಆಯ್ತಾ?
ನಂಬರ್ ಇಲ್ರಿ.
ಅರೆ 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 ಅರೆ,
ಪ್ರಕಾಶ್ ಸರ್,
ಸಮೀರ್ ಬಾಯ್ ತುಂಬ ಈಗ ಸಿಟ್ಟಲ್ಲಿದ್ದಾರೆ.
ಇದು ಯೂಟ್ಯೂಬ್ ಅಲ್ಲಿ.
ಪ್ರಕಾಶ್ ಸರ್,
ಜಾಜಿ ಹಾಗೆ ಹಾಗೆ ಜಾಕ ಥೋಡ ದರ್ಜ ಬಿಡು.
ಪ್ರಕಾಶ್ ಸರ್ ಬಂದ್ರು.
ಓ ಪ್ರಕಾಶ್,
ಒಂದ್ ಸತಿ ಕರೆದು ಹಿಂಗ ಅವ್ರು ನೂರು ಸತಿ ಕರೀತಿದ್ದಾರೆ. ಆ?
ಪ್ರಕಾಶ್ ಸರ್,
ನೀವು ಅಲ್ಲೇ ಇದಕ್ಕೆ ಹೋಗಿ.
ಆ ಟಿಂಗ್ ಟಾಂಗ್ ಬಿಂಗ್ ಇಡ್ಬೇಕಿತ್ತು. ಆ?
ಆ ಮ್ಯಾಲ್ ಲಾಕ್ ಆಗೈತ್ರಿ ಅದು.
ಈಗ ಒಳಗೆ ಹೋಗಿ ಹೋಗ್ಲಿಕ್ಕಿಲ್ಲ ನೀವು.
ಅಂದ್ರೆ ನಮ್ಮ ಸರ್ ಅಲ್ಲಿ
ಹ್ಮ್
ಒಳಗ್ರಿ.
ಒಳಗೆ ಇಲ್ಲಿ ಹೊರಗಿಲ್ಲ ಸುಮ್ಮನೆ
ಪ್ರಕಾಶ್ ಸರ್, ಪ್ರಕಾಶ್ ಸರ್,
ನೀವೇ ಅಂದ್ರಲ್ಲ.
ಬ- ಈಗ ಸ- ಆ, ಒಂದ್ ಒಂದ್
ಏ ಪ್ರಕಾಶ,
ಸರ್ ಬಾಯ್ ಬರತ್ ನೋಡ್ರಿ.
ಆ, ಮತ್ತೆ ಮತ್ತೆ ಅಲ್ಲ, ಇಷ್ಟ್- ಇಷ್ಟು ಕರೆದ್ರೆ ಬರ್ಬೇಕಂಗ ಅವರು.
ಬಂದು ಬಂದು
ಪ್ರಕಾಶ್ ಸರ್,
ಅಲ್ಲ, ಆ ರೂಮಿಗೆ ಬಾಗಿಲು ಹಾಕೊಂಡ್ರೆ ಹೆಂಗ್ ಕೇಳುತ್ತೆ ಅವರಿಗೆ?
ಅಲ್ಲ, ನೀವು ಪ್ರಕಾಶ್ ಇದ್ದಾರ?
ಅವರು ರೂಮಿಗೆ ಬಾಗಿಲು ಹಾಕೊಂಡು ಏನೋ ಮಾಡ್ತಿದ್ದಾರೆ ಈಗಾದ್ರೆ ಅವ್ರು ಕರೆಯುವುದಾಗೆ.
ಸರ್ ನೀವು
ಪ್ರಕಾಶ್ ಅಂತ ಕೇಳಿ
ನೀವು ನೀವು ಕರೀರಿ
ಒಂದ್ಸತಿ ಕರೆದೆ.
ಇವ್ರು ಇವ್ರು ಕರೆದ್ರೆ ಸ್ವಲ್ಪ ದಮ್ ಇರ್ತದೆ. ಆ?
ಕರೀರಿ ಕರೀರಿ.
ಕರಿ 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 ಕರಿ.
ಸರ್, ನೀವು ಕರೀರಿ.
ಆ.
ಅವನು ಸರ್
ನೋಡಿ ಇವರಿಗೆ ಸಹ ಆ,
ಸರ್ ಬರ್ರಿ.
ಪ್ರಕಾಶ, ಓ ಪ್ರಕಾಶ,
ಏನ ಓ ಪ್ರಕಾಶ್ ಭಾಯ್,
ನಂಬರ್ ಇಲ್ಲ ಅವ್ರದ್ದು ಎಲ್ಲೆಲ್ಲ.
ಒಂದು ವಿಷಯ ಒಂದು ವಿಷಯ ಅಂದ್ರೆ ಇಂಥ ಮ್ಯಾನೇಜರ್ ಇದ್ರೆ ಒಂದು ಹೋಟೆಲ್.
ಕ್ಯಾಮ್ರಾ ಹೋದಾರ.
ಓಯ್ ಪ್ರಕಾಶ್ ಅಣ್ಣ ಬರ್ರಿ.
ಮತ್ತೆ ನಮ್ಗೆ ಇದು
ಒಂದು ಆತದ ಒಂದು
ಅಲ್ಲಿ ಬಾತ್ರೂಮ್ ಇರ್ತದೆ, ಆ ಬಾತ್ರೂಮ್ ಅಲ್ಲಿ
ಸರ್ ನಮಸ್ಕಾರ ಸರ್.
ಹಾ, ನಮ್ದು ಪ್ರಕಾಶ್ ಸರ್ ಬಂದಿದ್ದಾರೆ ಅಂತೂ ಇಂತೂ. ಚಂಗ ಚಂಗ ಒಂದು ಅರ್ಧ ಗಂಟೆ ಆಯ್ತು ಸರ್ ಬಂದು, ನಾವು ಬಡ್ದು ಬಡ್ದು ಸಾಕಾಯ್ತು ಸರ್. ಈಗ ರೂಮ್ ರೂಮ್ ಒಂದು ಸಿಂಗಲ್ ರೂಮ್ ಇದೆಯಾ? ಜಸ್ಟ್ ಒಂದು ಎರಡು ಒಂದು ಗಂಟೆಗೆ ರೂಮ್ ರೂಮ್ ಹಾಂ ಎರಡು ಗಂಟೆಗೆ ರೂಮ್ ಬೇಕಿತ್ತು.
ಏನು ಸರ್? ಹಲೋ, ಏನು ಸರ್? ಯಾರು ಗಂಟೆಗೆ ಬೇಕು?
ಹಾಂ,
ಯಾರು ಗಂಟೆಗೆ ಬೇಕು? ಈಗ ಬೇಕು.
ಅಂದ್ರೆ ಈಗ ಒಂದ್ ಎರಡು ಗಂಟೆ ಇರ್ತೀವಿ ಅಷ್ಟೇ, ಸ್ವಲ್ಪ ಫ್ರೆಶ್ ಆಗಿ ಹೋಗ್ಬಿಡ್ತೀವಿ.
ಈಗ ಈಗ ಫ್ರೆಶ್ ಅಪ್ ಆಗಿ ಹೋಗ್ಲಿಕ್ಕೆ.
ನಾಲ್ಕು ಜನ,
ಎಷ್ಟು ಮಂದಿ?
ಒನ್ ಟು ತ್ರೀ ಫೋರ್.
ನಾಲ್ಕು ಜನ, ನಾಲ್ಕು ಜನ,
ಐದು ಜನ ಸರ್.
ಇವರು ನಮ್ಮ ಸಮೀರ್ ಬಾಯ್, ನಾನು.
ನಾಲ್ಕು ಜನ ಇರ್ತೀವಿ.
ಇದು ಬಾತ್ರೂಮ್ ಎಲ್ಲ ಕ್ಲೀನ್ ಇದೆ ಹಂಗ?
ನೋಡ್ರಿ, ಬಂದು ನೋಡ್ರಿ, ಬಂದು ನೋಡ್ರಿ, ಬಂದು ನೋಡ್ರಿ.
ಹಾಂ, ನೋಡೋಣ ಒಂದ್ಸತಿ. ಓಕೆ, ಒಂದ್ಸತಿ ನೋಡಿ ಬರೋಣ ಗೈಸ್. ಕ್ಲೀನ್ ಇದ್ರೆ ಹೋಗೋಣ, ಇಲ್ಲಾಂದರೆ ಬೇರೆ ಕಡೆ ಹೋಗೋಣ. ಇದೊಂದು ಲಾಡ್ಜಿಗೆ ಹೋಗಿ ನೋಡಿ ಬಂದ್ವಿ. ಚಪ್ಪ ಸೈಕೋ ಲಾಡ್ಜ್ ಅಂದರೆ ಯಪ್ಪ.
ಸೈಕಾಗಿದೆ.
ಅದಕ್ಕೊಂದು ಮ್ಯಾನೇಜರ್, ಆ ಮ್ಯಾನೇಜರ್ಗೆ ತಕ್ಕಂತೆ ಆ ಹೋಟೆಲ್, ಆ ಹೋಟೆಲ್ಗೆ ಒಂದು ಅಸಿಸ್ಟೆಂಟ್, ಬಕ್ಕ ಒಂದು ರೂಮು, <laughs> ಮತ್ತು ಅವರದ್ದು ಲಕ್ಸುರಿ ಪ್ರೈಸ್.
ಆ ಹಾ, ಎಷ್ಟು ಥರ್ಡ್ ಕ್ಲಾಸ್ ಇದೆ ಅಂದ್ರೆ. ಹೌದು ಬಾ.
ಚೀ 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 ಚೀ. ಆ ಬೆಡ್ಡಲ್ಲಿ ನಿನ್ನೆ ರಾತ್ರಿ ಮಾಡಿದಂಗೆ ಅದ್ರಲ್ಲಿ ಬಿದ್ದಿದೆ.
ಹಾ,
ಆ ಬಾತ್ರೂಮ್ ನೋಡಿದ್ರೆ ಕ್ಲೀನ್ ಇಲ್ಲ, ಏನು ಸಹ ಇಲ್ಲ. ಆ ಫಸ್ಟ್ ಒಂದು ಮ್ಯಾನೇಜರಿಗೆ ಒಂದು ಒಂದು ಗಂಟೆವರೆಗೆ ಡೋರ್ ಓಪನ್ ಮಾಡಲಿಕ್ಕೆ ಒಂದು ಗಂಟೆವರೆಗೆ ಆಗಿತ್ತು.
ಮತ್ತೆ ಅಷ್ಟು ಥರ್ಡ್ ಕ್ಲಾಸ್ ನಮ್ದು ಲೈಫಲ್ಲಿ ಇದ್ರ ಎಲ್ಲೂ ನೋಡಿಲ್ಲ.
ಎಂತ ಎಂತ ಏನಿದು ಥರ್ಡ್ ಕ್ಲಾಸ್ ಥರ್ಡ್ ಕ್ಲಾಸ್. ಹಾಂ, ಚಿ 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 ಚಿ.
ಕಚ್ಚಡ ಕಚ್ಚಡ.
ತುಂಬಾ ಬೇಸರ ಆಯಿತು ಈ ಸತಿ ಇದು ನೋಡಿ ಮಾತ್ರ. ನೋಡೋಣ, ಇನ್ನೊಂದು ಹೋಟೆಲಿಗೆ ಬಂದಿದ್ವಿ.
ಸಗ್ಗಂ.
ಈ ಕಡೆ ಸ್ವಲ್ಪ ಇದು ಲಕ್ಸುರಿ ಕಾಣ್ತದೆ.
ಐದಕ್ಕೆ ಪಾತಿರಲ್ಲ, ಐದಕ್ಕೆ ಪಾತಿರಲ್ಲ.
ಹಾಂ, ಓ ಓಕೆ ಓಕೆ ಓಕೆ.
ಎರಡು ಗಂಟೆ ಬಂದೆ, ಎರಡು ಗಂಟೆ ಐದು.
ಎರಡು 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 ಎರಡೇ ಗಂಟೆ ಈ ಪಾತ್ರ. ಈಗ ಇದರಲ್ಲಿ ರೂಮ್ ಹೇಗಿದೆ ಅಂತ ನೋಡೋಣ ಫಸ್ಟ್. ಬರೀ ಒಂದು ಗಂಟೆಗೆ ಸಹ ಒಂದು ಸಾವಿರ, ಒಂದು ದಿನ ಇದ್ದರೆ ಸಹ ಒಂದು ಸಾವಿರ ಕಮ್ಮಿ ಮಾಡೋದಿಲ್ಲ ಅಂತ ಏನಿದ್ದಾರೆ. ಚೆನ್ನಾಗಿ ಹೋಗೋಣ ನೋಡುವ ಈಗ. ಅಚ್ಚಾ, ಟ್ರೈನ್ಗೆ ಡಬ್ಬಿಗೆ ಸರ್ ಅದಕ್ಕೆ
ಸೆನ್ಸರ್ ಇಲ್ವಾ? ಸೆನ್ಸರ್ ಇಲ್ಲ ಇಲ್ಲಿ.
ಅವ್ರಿಗೆ ಎದುರಿ ಆಗ್ತದೆ ಮಾರ.
ಮತ್ತೆ ಒಂದು ಕಾಲು ಇಲ್ಲೇ ಇರ್ಬೋದು ಮಾರ್ರೆ.
ಇದು ಸೈಕ್ ಮಾರ್ರೆ, ಇದು ಈ ಸೈಕ್ ಇದೆ ಇದು.
ಅಚ್ಚಾ,
ಕೈಸಾ ये गर्लफ्रेंड बॉयफ्रेंड भी जाने अच्छा है ये. ಅಲ್ಲ ಅಣ್ಣ,
ಸ್ಮೈಲ್ ಲೇಕಿನ್ಕ
ಇವ್ರ ಬದಲು ಒಂದು ಒಳ್ಳೆ ಹುಡುಗಿ ಆದ್ರೆ ಇರ್ತಿದ್ರೆ.
ಅಲ್ಲಿ ಸಿಗ್ತಿತ್ತಲ್ಲ ವಿಸಿಟ್.
ಅಣ್ಣ ನೋಡಿ ಗೈಸ್, ಹೆಂಗಿದು ಹೋಟೆಲ್ ತುಂಬಾ ಕ್ಲೀನ್ ಇದೆಯಾ?
ऊपर एक आएंगे, ऊपर एक आएंगे, हल्का देखे थे, दिखा देखे थे, दूसरा आएंगे।
ಸಾಕು, ಹಿಂಗೆ ಹೋಗೋಣ. ಆ
ಕೃಷ್ಣ ಮಠ ಉಡುಪಿಯಲ್ಲಿ.
ಹೋಗಿಲ್ಲ ನಾವು.
ಅದು ಫುಲ್ ಫೇಮಸ್ ಅಂತ ಉಡುಪಿಯಲ್ಲಿ.
ಕನಕನ ಕಿಂಡಿ ಕೇಳಿದ್ದೀರಾ?
ಪಾಠದಲ್ಲಿ ಒಂದೇ ಅಲ್ಲ ಸರ್, ಆ ಕಡೆ ಎಲ್ಲ ಹೋಗಿಲ್ಲ ನಾವು.
ಖುಷಿ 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 ನೋಡಿ, ಖುಷಿ ನೋಡಿ, ಸಿಕ್ಕಿತಂತ.
ಒಳ್ಳೆ ಒಳ್ಳೆ ಪರಿಮಳವದ್ದು ವಸ್ತುವನ್ನು ನೋಡಿಯಾರೆ, ಅದಕ್ಕಾಗಿ ಲಾಡ್ಜ್ ಅನ್ನು ಹುಡುಕಿದ್ರು. ಒಂದು ಫಸ್ಟ್ ಲಾಡ್ಜಿಗೆ ಹೋದ್ರು, ಅದು ಸರ್ವನಾಶ ಲಾಡ್ಜ್.
ಈಗ ಇದ್ರ ಇದು ಹೇಗೆ ಹೇಗೆ ಇದು ಇದು ಪರವಾಗಿಲ್ಲ. ಓಕೆ ಓಕೆ, ಹೋಗಿ ಹೋಗಿ ಮುಂದೆ ಹೋಗಿ, ನಾನು ಹಿಂದೆಯಿಂದ ಬರ್ತೇನೆ.
ಪರವಾಗಿಲ್ಲ, ಓಕೆ ಓಕೆ ಗುಡ್.
ಸೊ ಸಮೀರ್ ಭಾಯ್ಗೆ ಈಗ ಲಾಡ್ಜ್ ತುಂಬ ಖುಷಿಯಾಗಿದೆ. ಸಮೀರ್ ಭಾಯ್ ನೋಡಿ ಗೈಸ್, ಒಂದು ಒಳ್ಳೆ ಹುಡುಗಿ ಥರ ಹೇಗೆ ಸೆಕ್ಸಿ ಪೋಸ್ ಕೊಟ್ಟು ಮಲಗಿದ್ದಾರೆ.
ರಾಯರಿಗೆ ಒಂದು ಒಳ್ಳೆ
ಹ್ಮ್ ಸಮೀರ್ ಭಾಯ್ ಗಾಡಿ ಮಾಡುವ
ರಾಯರಿಗೆ ಒಳ್ಳೆ ಒಳ್ಳೆ ಹುಡುಗಿ ಬೇಕಂತೆ.
ಕಾಪಿ ರೈಟ್ ಗಿರಿ ಇವತ್ತು. ಸಮೀರ್ ಭಾಯ್ ಹೀಗೆಲ್ಲ ರೂಮಿಗೆ ಬಂದು ಮುಂಚೆ ಮಲಗಿದ್ದೀರಾ ನೀವು?
ಅವರು ಭಾರಿ ಕಾರ್ಬಾರ್ ಮಾಡಿದ್ದಾರೆ
ಓ, ನಾವು ಭಾಳ ಕರ್ಮ ಮಾಡಿ ನಾವು
ರೂಮಲ್ಲಿ.
ಉಡುಪಿಯಲ್ಲಿ ಇರುವಾಗ ಲಾಡ್ಜಲ್ಲೇ ಇದ್ದೆ.
ಹಾ, ಒಟ್ಟಿಗೆ ಲಾಡ್ಜಿಂಗ್ ಇದ್ದಿದ್ದ?
ಹ್ಞೂ ಹ್ಞೂ
ಯಾವ ಲಾಡ್ಜ್ ಅದು?
ಎಂತ ಎಂತ ಕೆಲಸ ಮಾಡ್ತಿದ್ದಿದ್ದು?
ಅಶೋಕ ಲಾಡ್ಜ್, ಶ್ರೀಕೃಷ್ಣ ಲಾಡ್ಜ್,
ಅಶೋಕ್ ಅಶೋಕ ಲಾಡ್ಜ್ ಅಲ್ಲಿಂದ ಅಶೋಕ ಲಾಡ್ಜ್ ಇಲ್ಲಿ ಹೇಳ್ತಿದ್ದಿಲ್ಲ.
ನಮ್ಮ ತೀರ್ಥಹಳ್ಳಿ ಬೇಬಿ
ತಿಳಿಸಿ ವಸೀಬಾಯಿ
ನಮ್ಮ
ಕೈ
ಕಪಾಯಿ.
ಪೂರ ಥರ ಬಿ ಲಾಡ್ಜ್ ಹೋಗ್ಬೇಕು.
ಅಣ್ಣ,
बोला सो अशोक ಲಾಡ್ಜ್ ಬಾದ ಹರ್ಷ ಲಾಡ್ಜ್.
ಅಲ್ಲ, ಉಡುಪಿಯಲ್ಲಿ ಇದ್ರು ಅಲ್ಲೇ ಇಲ್ಲಿ ಇರ್ಬೇಕಂತ ಏನಾದ್ರು ಇದ್ರೆ.
ಅವತ್ತು ಹರ್ಷ ಲಾಡ್ಜ್ ಮೇಲೆ ಏನೇನ
ಉಡು ಉಡುಪಿಯಲ್ಲಿ ನೀವು ಎಂತ ಮಾಡ್ತಿದ್ದಿದ್ದು ಕೆಲಸ ಮಾಡ್ತಿ ಎಂತ ಮಾಡ್ತಿ
ಕೆಲಸ ಅಲ್ಲ, ರಾತ್ರಿ ಫ್ರೆಂಡ್ ಜೊತೆ ಹೋಗ್ತಿದ್ರು, ಫ್ರೆಂಡ್ ಜೊತೆ ತಿರುಗಾಟ, ಜಾಲಿ. ಮದುವೆ ಮುಂಚೆ
ಜಿಂದ ಮದುವೆಗಿಂತ ಮುಂಚೆ ಇದ್ದಂಗ.
ಜಾಲಿ ಜಾಲಿ ಜಿಂದಗಿ.
ಈಗ ಈಗ
ಈಗ ಬರ್ಬಾದ್ ಜಿಂದಗಿ ಅಂದಾಗಿದೆ.
ಅಲ್ಲ ಬೇಕು.
ಮೂರು ಇಡ್ಲಿ ಮತ್ತೆ ಒಂದು ಚಟ್ನಿ ಮತ್ತೆ ನಾಲ್ಕು ಚಾಯ್, ಮುನ್ನೂರು ರೂಪಾಯಿ. ನಾವು ಉಡುಪಿಯೇ ಜಾಸ್ತಿ ಕಾಸ್ಟ್ಲಿ ಅಂತ ಮಾಡ್ಕೊಂಡಿದ್ವಿ ಮಾರ. ಇದು ನೋಡಿದ್ರೆ ಸಾವು. ಇದು ತುಂಬಾ ಎಕ್ಸ್ಪೆನ್ಸಿವ್. ಊರು ಸಣ್ಣದಾದರೂ.
ಕೀರ್ತಿ ದೊಡ್ಡದು ಅಣ್ಣ. ಏನಂತ ಪ್ಲೇಟ್ ಇಲ್ಲ ಅಣ್ಣ. ಹಾಂ, ಕಳಿಸಿ ಅಣ್ಣ ಬೇಗ.
ಸಮೀರ್ ಭಾಯ್ ದಮ್ ದಮ್ಮಿಗೆ ಬಂತು.
ಆ ಹವಾ ಹವಾ ಇದೆ ಇವ್ರದ್ದು ಹಾಗಾದ್ರೆ, ಹವಾ ಇದೆ, ಪರವಾಗಿಲ್ಲ.
ಸಮೀರ್ ಭಾಯ್ದು ಹವಾ ಇದೆ, ಹವಾ ಇದೆ, ಹವಾ ಇದೆ. ಇವರು ಜಸ್ಟ್ ತಿಂಡಿ ಮಾತ್ರ ಕೊಟ್ಟಿದ್ದು, ಪ್ಲೇಟ್ ಕೊಟ್ಟಿರ್ಲಿಲ್ಲ.
ಹ್ಮ್
ಇವ್ರಿಗೆ ತುಂಬಾ ಸಿಟ್ಟು ಬಂದು ಈಗ ಆ
ಹಾ,
ಫೋನ್ ಮಾಡಿ
ಮತ್ತೆ ಬಿಡ್ತಾರಾ ಸಮೀರ್ ಭಾಯ್?
ಇದು ಹವಾ
ಎಷ್ಟು ಜನರಿಗೆ ನೀರು ಕುಡಿಸಿದ್ದಾರೆ.
ಅದ್ ಮಾತ್ರ ಹೇಳಿದ್ರಲ್ಲ, ಇಂಥ ಲಾಡ್ಜ್ ಅಲ್ಲಿ ಎಷ್ಟೋ ಏನೋ ಮಾಡಿದಾರೆ ಅಂತೇಳಿ.
ಸಂಡಸ್ ವಾಪಸ್ ಬಂದವ್ರಿ ಮಗ ದೇಖದೇನಾ ರೈಟ್ ತುಂಬ ಗ್ಯಾಸ್ಟ್ರಿಕ್ ಮಾತ್ರ ಅಂತ ಜಾನ್ ಅಂತ ಒಂದು
ಹ್ಮ್
ಎರಡು ಗಂಟೆ ರೆಸ್ಟ್ ತಕೊಂಡು ಮತ್ತೆ ಸೀದಾ ಹೋಗುವ ನಮ್ಮದು ಗೋಕಾಕ್ ಮಾರಿಗುಡಿ, ಮಾರಿಗುಡಿ ಗೋಕಾಕ್ ಹಂಗ ಅವರಿಗೆ ಒಂದು ಮೀಟಾಗಿ
ಗೋಕಾಕ್. ಮಾರಿಗುಡಿ.
ಎಂತ ಗೋಕಕ್ಕ?
ಮತ್ತೆ ಮಾರಿಗುಡಿ
ಗೋಕಾಕ್.
ಕೋಕಕ್ ಕೋಕಕ್.
ಗೋಕಾಕ್, ಗೋಕಾಕ್ ಅಂದು ಅವರದ್ದು ಊರದ್ದು ಹೆಸರು, ಮಾರಿಗುಡಿ ಅವರದ್ದು ಹೆಸರು.
ಹಾ ಹಾ.
ಸ್ಟೈಲ್ ನೋಡಿ, ಕೆಮ್ಮು ಕೆಮ್ಮು.
ಒಂದು ದಮ್ಮು ಎರಡು ಕೆಮ್ಮು.
ಒಂದು ದೆಮ್ಮು ಎರಡು ಕೆಮ್ಮು ಕರೆಕ್ಟ್ ಇದೆ. ಬಿಡಿ ಬಾಬಾ, ಬಿಡಿ ಬಾಬಾ ಮಾರ. ನಾವೀಗ ಈ ಹೋಟೆಲಿಂದ ಹೊರಗೆ ಹೋಗ್ತಾ ಇದ್ದೇವೆ. ಬರ್ತೇವೆ ಬಾಯ್, ಚಲೋ ಸಿಗುವ ಆಯ್ತಾ. ಸೊ ಹೋಗ್ತಾ ಇದ್ದೇವೆ ಈಗ ನಾವು ಸೀದಾ ನಮ್ಮ ಮಾರಿಗುಡಿ ಅವರ ಹತ್ರ ಹೋಗಿ ಅವರಿಗೆ ಮೀಟಾಗಿ ಅವರು ವಿನ್ ಆಗಿರುವಂಥ ಪ್ರೈಸ್ ಕೊಟ್ಟು ಮತ್ತೆ ಸೀದಾ ನೋಡೋಣ, ಒಂದು ಟ್ರೆಜರ್ ಹಂಟ್ ಮಾಡ ಮಾಡೋಣ ಮಾಡೋಣ ಅಂತ ಇದ್ದೀನಿ. ಸೊ ಅದು ಮಾಡಿ ಸೀದಾ ಉಡುಪಿ ಹೊರಡ್ತೀವಿ. ನಮ್ಮ ಡ್ರೈವರ್ ಈಗ ಚೇಂಜ್ ಆಗಿದ್ದಾರೆ, ಈಗ ಅಲ್ಫಾಸ್ ಬಂದು ರಾಯನ್ ಬಂದಿದ್ದಾರೆ.
ಫುಲ್ ನೈಟ್ ಅವರು ಡ್ರೈವ್ ಮಾಡಿದ್ದಾರೆ.
ಸೊ ಫುಲ್ ನೈಟ್ ಅಲ್ಫಾಸ್ ಈಗ ಡ್ರೈವ್ ಮಾಡ್ಕೊಂಡು ಬಂದು ಸ್ವಲ್ಪ ಈಗ ರೆಸ್ಟ್, ರೂಮಲ್ಲಿ ರೆಸ್ಟ್ ತಗೊಂಡು ಒಂದು ಎರಡು ಗಂಟೆ. ಈ ಜೋಶ್ ಮೇ देखने वाला गुंगटे में चंदा है चारों और उजाला.
नहीं तो उनके नहीं पूछे, उनको कौन सा गाना थे वो गाना बोल रहा भाई
Favourite song Shahrukh Khan. Shahrukh Khan hero ಯಾರು ಫೇವ್ರೇಟ್?
ಶಾರುಖ್ ಖಾನ್ ಯಾರು? ನನಗೆ ನಾನೇ ಹೀರೋ.
ಇದು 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 ಬೇಕಾಗಿದ್ದ, ಇದು ಪರ್ಫೆಕ್ಟ್ ಇದ.
ಇದು ಆಕ್ಚುಲಿ
ಯಾರು ಸೆಲೆಬ್ರಿಟೀಸ್ ಸಂಗ ಅವರಿಗೆ ಅವರೇ ಹೀರೋ.
ಹಾ ಲಾರಿಗೆ ಹಾಗೆ ಹೋಗೋಣ.
ಗೋಕಾಕ್ ಮೂವತ್ತ ಮೂರು ಕಿಲೋಮೀಟರ್. ಎಸ್, ಇನ್ನೂ ಸಹ ಮೂವತ್ತ ಮೂರು ಕಿಲೋಮೀಟರ್ ಹೋದ್ರೆ ನಮ್ಮ ಗೋಕಾಕ್ ನಮಗೆ ಸಿಗ್ತದೆ ಗಾಯ್ಸ್. ಇದು ಕುರಿ ಕುರಿ ಸಾಕಾಣಿಕೆ. ಇದಕ್ಕೆ ಎಂತ ಹೇಳೋದು? ಇದು ಕುರಿ ಸಾಕಾಣಿಕೆ, ಕುರಿ ಫಾರ್ಮ್ ಎಂತ ಸಹ ಹೇಳ್ತಾರೆ.
ಕುರಿ ಸಾಕಾಣಿಕೆ ಇದೆ, ಕುರಿ ಮೇಯಿಸ್ತಾರೆ ಇವರು, ಕುರಿ ಮೇಯಿಸೋದು.
ಇಲ್ಲಿ ಇಲ್ಲಿ ಜಾಸ್ತಿ ಕುರಿ ಹೆಂಗ ಮೇಯಿಸುದು ಮತ್ತೆ ಕುರಿ ಹೋಲ್ಸೇಲ್ ವ್ಯಾಪಾರ ಹೆಂಗ ಜಾಸ್ತಿ ಆಗುದು ಹಿಂಗೆ ನೋಡ್ಬೋದು. ಎಷ್ಟಿದೆ ಸರ್ ಕುರಿಗೆ? ಕುರಿಗೆ ಎಷ್ಟಿದೆ? ಹತ್ತು ಸಾವಿರ ಹನ್ನೆರಡು ಸಾವಿರ ಇದೆ. ಎಷ್ಟಂತೆ ಕುರಿಗೆ?
ಅಲ್ಲ ಎಲ್ಲೋಯ್ತದ ಇಲ್ಲ ಕೊಂಬು ಇತ್ತಲ್ಲ ಓಲೆ ಎಲ್ಲಿದೆಯಲ್ಲ ಮೂವತ್ತು ಟಗರ ಮೂವತ್ತು ಸಾವಿರ ಅಂತ ಅದಕ್ಕೆ.
ಹಾ ಹಾ ಟಗರ್ ಟಗರ್ ಹಾ, ಅದಕ್ಕೆ ಮೂವತ್ತು ಸಾವಿರನಾ?
ಇದೆಲ್ಲ ಆದ್ರೆ ಹದಿನೈದು ಸಾವಿರ ಅಂತೆ.
ಇದಾದ್ರೆ ನಮ್ಮ ಉಡುಪಿನ ಎಷ್ಟಿದೆ ಇದಕ್ಕೆ ಹೆಂಗ?
ಉಡುಪಿಯಲ್ಲಿ ತಗೊಂಡಿದ್ರಲ್ಲ, ನಿಮ್ಗೆ ಗೊತ್ತಿದೆಯಲ್ಲ, ಬೇರೆಯವ್ರಿಗೆ ಕೇಳೋದು ಬೇಡ, ನೀವೇ ಕೊಡುವ ಹೇಳ್ಬೋದು.
ಸಣ್ಣ ಕುರಿಗೆ ನಾನು ಹದಿನೈದು ಸಾವಿರ, ಸಣ್ಣದು ಕುರಿ ಅದಕ್ಕೆ ನಾನು ಸೆವೆಂಟೀನ್ ತೌಸಂಡ್ ಕೊಟ್ಟಿದ್ದೆ.
ನೀವು ನೀವು ಎಷ್ಟು ಕೊಡುವ ಅದೇ ಆರು ಸಾವಿರ ರೂಪಾಯಿ.
ಎಷ್ಟು?
ಮೂರ್ ಸಾವಿರ ಕೊಡ್ತೀನಿ.
ಓಯ್ ಕೊಡ್ರಿ ಓಯ್.
ಕೊಟ್ರೇನೆ?
ಅಣ್ಣ, ಈ ಕುರಿಗೆ ಎಷ್ಟು ಕೊಡ್ಬೋದಣ್ಣ? ಈ ಕುರಿಗೆ
ಇದು ಬುಡ್ಡ ಕುರಿ.
ಒಳಗೆ.
ಮೊದಲು ಈ ಕುರಿದ್ ಬೀಜ ಹೊಡೆದಿದ್ದಾರೆ.
ಸಂಜಯ್ ಗೈಸ್, ಈಗ ನಾನೊಂದು ಬಟ್ಟೆ ಅಂಗಡಿಗೆ, ನಾವು ಬಟ್ಟೆ ಅಂಗಡಿಗೆ ಬಂದಿದ್ವಿ. ಆ್ಯಕ್ಚುಲಿ ಅವ್ರು ರೈತರು, ರೈತರಿಗೆ ಒಂದು ಗ್ರೀನ್ ಶಾಲ್ ಹಾಕಿ ಸಮ್ಮಾನ ಮಾಡಬೇಕು. ಹಾಂ, ಸುಮ್ಮನೆ ಹೀಗೆ ಬರೀ ಕೈಯಲ್ಲಿ ಹೋಗೋದು ಸಹ ಸರಿ ಅನಿಸ್ತಂಗ. ಸೊ ಈಗ ಇನ್ನೊಂದು ಬಟ್ಟೆ ಅಂಗಡಿ ಕಾಣ್ತದೆ, ಸೊ ಹೋಗೋಣ. ಫಸ್ಟ್ ಗ್ರೀನ್ ಶಾಲ್ ಇದೆ ಅಂತೆ, ಸೊ ತಗೊಂಡು ಸೀದಾ ನಾವು ಈಗ ನಮ್ಮದು ಯಾರ ಹತ್ರ, ಆ ಮಾರಿಗುಡಿ ಅವ್ರ ಹತ್ರ ಹೋಗೋಣ. ಹ್ಞೂ, ಸಿಕ್ಕಿದ್ದು ಗೈಸ್, ಸಿಕ್ಕಿದ್ದು. ಚಲೋ. ಈಗ ಎಷ್ಟು ಕಿಲೋಮೀಟರ್ ಇದೆ ಮಚ್ಚ? ತರ್ಟಿ ಇದೆಯಾ ಇನ್ನು? ಹಾಂ, ನಮ್ಮ ಲೊಕೇಶನಿಗೆ ತರ್ಟಿ ಇದೆ. ಆ್ಯಕ್ಚುಲಿ ಗೋಕಾಕಿಗೆ ಒಂದು ಹದಿನೈದು ಕಿಲೋಮೀಟರ್ ಇರ್ಬೋದು. ಹಾಂ, ಜಾಮೂನಿ ಎಷ್ಟು?
ಕೊಡಿ, ಒಂದು ಎರಡು ಕೊಡಿ ತಿನ್ಲಿಕ್ಕೆ.
ಕಾಲು ಕೆ ಜಿ ಸ್ವೀಟ್ ಇದೆಯಾ ಮೇಡಮ್? ನಿಮ್ಮ ಊರಂಗೆ ಆಗ್ತದೋ ಇದು? ಊರಂಗೆ ಆಗುದೇ ಅಂತ ನಿಮ್ಮ ಮರದ?
ಗಿಡ ಕೊಂಡ್ ತೊಗೊಂಡಿರ್ತೀರಿ ನಾವು.
ಹ್ಞೂ, ಹಚ್ಚಿಯಾರೆ ಮಸ್ತ್ ಇದೆ.
ಹೆಲ್ತ್ ಬಚ್ಚಾಯೆ.
ಹ್ಞೂ,
ಶುಗರಿಗೆ ಒಳ್ಳೇದು.
ನಮ್ದು ಕನ್ನಡ ಅರ್ಥ ಆಗತ್ತಾ?
ನಿಮ್ಮ ಭಾಷೆನ ಒಂದೊಂದು ಅರ್ಥ ಆಗೋತ್ರಿ ನಮ್ಗೆ ತೋರಿ.
ಅರ್ಥ ಆಗತ್ತಾ ನಮ್ ಕನ್ನಡ? ಅರ್ಥ ಆಗಲ್ಲ, ಗೊತ್ತಾಯ್ತು.
ಅರ್ಥ ಆಗೋದಿಲ್ವಾ? ಅರ್ಥ ಆಗ್ತದಲ್ಲ.
ಉಪ್ಪು ಇಲ್ವಾ? ಉಪ್ಪು ಆಯ್ತಾ?
ನಮ್ಮದು ಉಡುಪಿ ಕನ್ನಡ ಸ್ವಲ್ಪ ಡಿಫ್ರೆಂಟ್. ಆ್ಯಕ್ಚುಲಿ ಇವರದ್ದೇ ಇಲ್ಲಿ ಇವರದ್ದೇ ಅಂತ ಹೊಲದಲ್ಲಿ ಇದು ಮರದಲ್ಲಿ ಇದು ಜಾಮೂನಿಯಾಗಿ ಅವರೀಗ ತೆಗೆದು ಮಾರ್ತಿದ್ದಾರೆ. ನೀವು ಎಷ್ಟು ಲೈನ್ ಹೋದರೆ ಸಹ ದೂರ ದೂರಕ್ಕೆ ಒಂದೊಂದು ಜ ಒಂದು ಅರ್ಧ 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 ಕಿಲೋಮೀಟ್ರಿಗೆ ಒಬ್ಬೊಬ್ಬರು ಕೂತ್ಕೊಂಡಿದ್ದಾರೆ ಇಲ್ಲಿ. ಮಾತ್ರ ಟೇಸ್ಟ್ ಇದೆ, ತುಂಬಾ ಟೇಸ್ಟ್ ಇದೆ. ರೇಟ್ ರೇಟು ಸಹ ಹಾಗೆ ಏಕ್ದಮ್ ಕಮ್ಮಿ ಪ್ರೈಸನ್ನು ಸಿಗ್ತದೆ. ಸೊ ನಮ್ಮ ಉಡುಪಿಯಲ್ಲಿ ಅದಕ್ಕೆ ಅಷ್ಟು ಕಾಲು ಕೆ ಜಿಗೆ ನೂರ ಎಪ್ಪತ್ತ ಎಪ್ಪತ್ತು ರೂಪಾಯಿ ಸಮಥಿಂಗ್ ಇದೆ I guess. ನಮಗೆ ಇಲ್ಲಿ ಒಂದು K G one K seventy ರುಪೀಸಲ್ಲಿ ಸಿಗ್ತಾ ಇದೆ. ಹ್ಞೂ,
ಇದು ಅರ್ಧ ಕೆಜಿ ಆಯ್ತಾ? ಇದು ನಿನ್ನೆ ಉಡುಪಿಯಲ್ಲಿ ನಾನು ಕಾಲ್ ಕೆಜಿಗೆ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದೇನೆ ಇದಕ್ಕೆ, ಕಾಲ್ ಕೆಜಿಗೆ. ಇದು ಇವತ್ತು ಅರ್ ಅರ್ಧ ಕೆಜಿಗೆ ಅರವತ್ತು ರೂಪಾಯಿ.
ಅರ್ಧ ಕೆ ಜಿ ಅದೇ ಅದೇ ರೇಟಿಗೆ ಅರ್ಧ ಕೆ ಜಿ ಸಿಕ್ಕಿದೆ.
ಅರವತ್ತು ರೂಪಾಯಿ.
ಮತ್ತ್ ಇಲ್ಲೇ ಯಾಕ ನೀವು ಹೇಳ್ತೀರಿ?
ಹಾಂ,
ಮತ್ತ್ ಇಲ್ಲೇ ಯಾಕ?
ಅದು ಉಡುಪಿ.
ನೋಡಿ ಇಲ್ಲಿ ಮಾವಿನ ಹಣ್ಣು ಮಾರ್ತಿದ್ದಾರೆ. ಇದು ಸಹ ನೋಡುವ ಪ್ರೈಸ್ ಎಲ್ಲ ಹೇಗಿದೆ ಅಂತ.
ಕೆಜಿ.
ಇದು ನಿಮ್ಮದೇ ತೋಟದ ಕ ತರಿಸಿದ್ದ?
ಹಾಂ, ನಮ್ಮ ತೋಟ, ನಮ್ಮ ತೋಟ.
ಹಾಂ, ನಿಮ್ಮದೇ ತೋಟ ನೋಡಿ ಗೈಸ್.
ಸ್ವೀಟ್ ಯಾವ್ದು ಇರೋದು? ಸಿಹಿ ಸಿಹಿ.
ಇದೆಷ್ಟು ಕೆ ಜಿಗೆ?
ಒಂದು ಎರಡು ಕೆ ಜಿಗೆ ನೂರು ರೂಪಾಯಿ.
ಇದು
ನೂರು ರೂಪಾಯಿಗೆ ಎರಡು ಕೆ ಜಿ.
ಹಾಂ,
ಅಕ್ಕ
ವಾಹ್, ನೋಡಿ ನೂರು ಕೆ ಜಿಗೆ ಎರಡು, ಸಾರಿ ಎರಡು ಕೆ ಜಿಗೆ ನೂರು ರೂಪಾಯಿ.
ಎಷ್ಟು ಕೊಡಿ?
ಟೇಸ್ಟ್ ಕೊಡ್ಲೆ, ಇದನ್ನ ಕೊಡ್ಲೆ, ಇದನ್ನ ಕೊಡ್ಲೆ, ಇದನ್ನ
ಇದು
ನಿಮ್ಮ ಪ್ರಕಾರ ಯಾವ್ದು ಬೆಸ್ಟ್ ಇದೆ ಮೇಡಮ್?
ತುಂಬಾ ಒಳ್ಳೇದು ಅದು, ಸಿಹಿ ಇರಬೇಕು
ಕಟ್ ಕೊಡ್ತು.
ತಿಂದ್ರೆ ಇಲ್ಲ.
ಅದು ಗೋವಾ ಮಾವಿನಕಾಯಿ ತೂತಪ್ರಿ.
ಗೋವಾ,
ಹ್ಞೂ,
ತೋತಾಪುರಿ.
ಹಾಂ,
ಟೇಸ್ಟಾರೆ ಎಕ್ ದೋ ಕೆ ಜಿ ಬಂಜೆ.
ಗೋವಾದಿಂದ ಬಂದದ.
ಇದೆಷ್ಟು ಹೇಳಿದ್ದು?
ಗೋವಾ.
ಇದೆಷ್ಟು ಹೇಳಿದಮ್ಮ?
ಇದು ನೂರು ರೂಪಾಯಿಗೆ ಒಂದು ಕೆ ಜಿ, ನೂರು ರೂಪಾಯಿಗೆ ಎರಡು ಕೆ ಜಿ, ಎರಡು ಕೆ ಜಿ.
ಇದು ನೂರು ರೂಪಾಯಿಗೆ ಎರಡು ಕೆ ಜಿ.
ಒಳ್ಳೇದು ಆರ್ ಸಿ ಒಂದು ಕೆಜಿ ಕೊಡಿ ನಂಗೆ.
ಯಾರಿಗೆ? ಸಮೀರ್ ಬಾಯಿಗೆ ಸರ್ ಒಂದು ಕೆ ಜಿ.
ಅವ್ರಿಗೊಂದು ಕೆಜಿ.
ಒನ ಕೆ ಜಿ ನಮ್ಮದು ಸಮೀರ್ ಬಾಯ್ ಇವರು, ಇವರು ತುಂಬ ಫೇಮಸ್ ನಮ್ಮೂರಲ್ಲಿ. ನೋಡಿ ಇಲ್ಲಿ ತುಂಬಾನೇ ನಿಮಗೆ ಮಾವಿನ ಹಣ್ಣು ಅಂತಂಗ, ಜಾಮೂನ್ ಅಂತಂಗ, ಇಲ್ಲಿ ಮುಂದೆ ಹೋದ್ರೆ ಬೇರೆ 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 ಫ್ರೆಶ್ ಫ್ರೆಶ್ ಐಟಮ್ ಅವ್ರದ್ದೇ ತೋಟದಂಗೆ ಅವರದ್ದೇ ಮರದಂಗೆ ಬೆಳೆದು ಏಕ್ದಮ್ ಮಸ್ತಾಗಿ ಐಟಮ್ ಎಲ್ಲ ಸಿಗ್ತಾ ಇದೆ.
ಫ್ರೆಶ್ ಐಟಮ್ಸ್ ತೋಟ ಇಂದ.
ನೋಡೋಣ ಈಗ ಮುಂದೆ ಮುಂದೆ ಏನೆಲ್ಲ ಸಿಗ್ತದೆ ನೋಡೋಣ. ಈಗ ನಮ್ಮದು ಸಫರ್ ತುಂಬ ದೊಡ್ಡದಿದೆ. ಈಗ ಫಸ್ಟ್ ಹೋಗುವ ದಾರಿಯಲ್ಲಿ ನಮಗೆ ಸಿಕ್ಕಿದ್ದಂಗೆ ಇಷ್ಟ ಆಗ್ತಾ ಇದೆ. ಹಾಂ
ಈ ಗಿಡದಾಗ ಹಾಕ್ತಾರಲ್ಲ, ಗಾಳಿ ಬಿಡ್ತೈತ್ರಿ, ತರ್ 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 ಕಚ್ ಬಿಡ್ತಾರ, ಕಚ್ ಆಗೈತದ.
ಹಾಂ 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 ಅದು ಅದು ಇದು ಇದು ಒಂದಕ್ಕೊಂದು ತಾಗಿ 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 ಇದಾಗಿರೋದು.
ಹಾ ಹಾ, ಕಚ್ ಬಿಡ್ತಾವ.
Thank you. ಅವ್ರ ಕಡೆಯಿಂದ ಒಂದು ಮಾವಿನ ಹಣ್ಣು ಕೊಟ್ಟಿದ್ದಾರೆ ನಮಗೆ. ನೋಡ್ಬೋದು ರೈತರದ್ದು ಒಂದು ರ್ಯಾಲಿ ಥರ ಹೋಗ್ತಾ ಇದೆ. ವಾರೆ ವಾ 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 ನೋಡಿ, ಅದು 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 ಆಶಾ ಓಕೆ ನೋಡಿ, ಇದು ಪಲ್ಲಕ್ಕಿ ಪಲ್ಲಕ್ಕಿ ಗೈಸ್.
ಚಂದ ಇದೆ. ಇದಕ್ಕೆ ಪಲ್ಲಕ್ಕಿ.
ಎಸ್ ಎಸ್ ನೋಡಿ, ಪೂರಾ ರೈತರದ್ದೇ ಒಂದು ದೊಡ್ಡದಾದ ಎಂತ ಹೇಳುದು ಇದಕ್ಕೆ, ಮೆರವಣಿಗೆ,
ಉತ್ಸವ ಉತ್ಸವ ಹೋಗ್ತಿರೋದು ಪಲ್ಲಕ್ಕಿ ಉತ್ಸವ.
ಉತ್ಸವ ಉತ್ಸವ. ಓ ಕುದುರೆ ಕುದುರೆ ಸಹ ಇದೆ ನೋಡಿ. ಮಾರುಗಡಿ ಭಾಯಿ ಅವ್ರಿಗೆ ಸಿಗ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ಸ್ ಭಾಯ್, ತುಂಬಾ ಖುಷಿ ಆಯ್ತು ನಿಮಗೆ ಸಿಕ್ಕಿ. ಇವರಂದ್ರೆ ರೈ ಇದು ವಿನ್ನಾದ ದುಡ್ಡೆಲ್ಲ.